ದೇಸಿ ಗೋತಳಿಗಳಲ್ಲಿ ಅತ್ಯಂತ ವಿಶಿಷ್ಟವಾದಂಥ ಮಲೆನಾಡು ಗಿಡ್ಡದ ಪ್ರಯೋಜನಗಳನ್ನು ನಿಮಗೆ ತಿಳಿದಿದೆಯೇ? ಮಲೆನಾಡು ಗಿಡ್ಡದ ಹೆಸರಿನಲ್ಲಿಯೇ ರೈತ ಕಂಪನಿಯೊಂದನ್ನು ಹುಟ್ಟುಹಾಕಿ ಸದ್ದಿಲ್ಲದೆ ಕ್ರಾಂತಿಯನ್ನು ಮಾಡ್ತಾ ಇರುವಂಥ ಅಪರೂಪದ ಕಂಪನಿಯೊಂದನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಬನ್ನಿ, ಸಾಗರದ ಒಡಲಿನಲ್ಲಿ ಸದ್ದಿಲ್ಲದೆ ಕ್ರಾಂತಿಯನ್ನು ಮಾಡ್ತಾ ಇರುವಂಥ ಮಲೆನಾಡು ಗಿಡ್ಡದ ರೈತ ಕಂಪನಿಯನ್ನು ನಿಮಗೆ ಇವತ್ತು ಹಸಿರುವಾಸಿ ಪರಿಚಯಿಸ್ತಾ ಇದೆ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಅವಸಾನದ ಅಂಚು ತಲುಪಿರುವಂಥ ಮಲೆನಾಡು ಗಿಡ್ಡ ಹಸುವಿನ ಅಥವಾ ಮಲೆನಾಡು ಗಿಡ್ಡ ಗೋವಿನ ತಳಿಯ ಸಂರಕ್ಷಣೆ ಮಾಡಲಿಕ್ಕೆ ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿ ಶಿವಮೊಗ್ಗ ಜಿಲ್ಲೆಯ ಸಾಗರದ ಪೇಟೆಯಲ್ಲಿ ಕಾರ್ಯಾರಂಭ ಮಾಡಿದೆ. ಇದಕ್ಕಾಗಿ ಪ್ರಗತಿಪರ ಗೆಳೆಯರಾದಂಥ ನಾಗೇಂದ್ರ ಸಾಗರ್ ಮತ್ತು ರಾಧಾಕೃಷ್ಣ ಬಂದಗದ್ದೆ ಅವರು ಕಟಿಬದ್ಧರಾಗಿದ್ದಾರೆ. ಇವರ ಒಳ್ಳೆಯ ಉದ್ದೇಶಕ್ಕಾಗಿ ಸಾಗರದ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಮಂಜಪ್ಪನವರ ಪುತ್ರ ಸಂಜಯ್ ಪಾಲಿಟೆಕ್ನಿಕ್ ಅಧ್ಯಾಪಕರಾದಂಥ ರವಿ ಪ್ರಕಾಶ್ ಅವರು ಜೋಸೆಫ್ ನಗರದ ಚರ್ಚ್ ರಸ್ತೆಯಲ್ಲಿಂದ ತಮ್ಮ ಹಳೆಯ ಮನೆಯನ್ನು ಇದಕ್ಕಾಗಿ ನೀಡಿದ್ದಾರೆ. ಇದರ ಲ್ಯಾಂಡ್ ಮಾರ್ಕ್ ಬ್ರಾಸಮ್ ಹತ್ತಿರ ಇರುವಂಥದ್ದು. ಮಲೆನಾಡುಗಿಡ್ಡ ಭಾರತೀಯ ಉಪಖಂಡದ ಅತ್ಯಂತ ಅಪರೂಪದ ಪ್ರಾಚೀನ ಗೋತಳಿಗಳಲ್ಲಿ ಒಂದಾದಂಥದ್ದು. ಪಶ್ಚಿಮ ಘಟ್ಟ ಪರ್ವತ ಪ್ರದೇಶಗಳಲ್ಲಿ, ಅದರಲ್ಲೂ ಕರ್ನಾಟಕದ ಮಲೆನಾಡು ಕರಾವಳಿ ಪ್ರದೇಶಗಳಲ್ಲಷ್ಟೇ ಬದುಕುವ ಈ ಕುಬ್ಜ ತಳಿ ಶ್ರಮ ಮತ್ತು ನಿಷ್ಠೆಗೆ ಹೆಸರುವಾಸಿಯಾದಂಥದ್ದು. ಆಯುರ್ವೇದ ಮತ್ತು ಔಷಧೀಯ ಸಸ್ಯಗಳ ನೆಲೆಯಾಗಿರುವಂಥ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮೇಯೋದ್ರಿಂದಾಗಿ ಇವುಗಳ ಹಾಲಿನಲ್ಲಿ ಅತ್ಯಂತ ಹೆಚ್ಚಿನ ಔಷಧೀಯ ಅಂಶಗಳು ಇವೆ ಅಂತಾರೆ ತಜ್ಞರು. ಮಾತ್ರ ಅಲ್ಲ, ಇದೇ ಕಾರಣಕ್ಕಾಗಿ ಮಲೆನಾಡುಗಿಡ್ಡ ಗೋತಳಿಯ ಗೋಮಯ ಹಾಗೂ ಗೋಮೂತ್ರಗಳಲ್ಲಿ ಹೇರಳವಾದಂಥ ಔಷಧೀಯ ಅಂಶಗಳು ಇರ್ತವೆ. ಜೊತೆಗೆ ಸ್ವತಃ ಈ ತಳಿಯು ಹೆಚ್ಚು ರೋಗ ನಿರೋಧಕವಾದಂಥ ಶಕ್ತಿಯನ್ನು ಹೊಂದಿದ್ದು, ಇದರ ಹೈನು ಸೇವನೆ ಸಹಜವಾಗಿಯೇ ಮನುಷ್ಯರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇತ್ತೀಚಿನ ಸಂಶೋಧನೆಯ ಪ್ರಕಾರ ಮಲೆನಾಡು ಗಿಡ್ಡದ ಹಾಲಿನಲ್ಲಿ ಅತ್ಯಧಿಕವಾದಂಥ ಲ್ಯಾಕ್ಟೋಫೆರಿನ್ ಎನ್ನುವಂಥ ಪ್ರೋಟೀನ್ ಇದೆ ಎಂದು ವರದಿಯಾಗಿದೆ. ಈ ತಳಿಯ ರೂಪಾಂತರದ ಪ್ರಭೇದಗಳಲ್ಲಿ ಒಂದಾದಂಥ ತಾಮ್ರದ ಬಣ್ಣವನ್ನು ಹೊಂದಿದಂಥ ಅಪರೂಪದ ಗೋತಳಿಯನ್ನು ಕಪಿಲ ಎಂದು ಕರೆಯಲಾಗ್ತದೆ. ಇದನ್ನು ವೇದ ಕಾಲದಿಂದಲೂ ಪೂಜಿಸಿಕೊಂಡು ಬರಲಾಗಿದೆ. ಪೂಜೆಗಳಲ್ಲಿ ಕಪಿಲ ಗೋವಿಗೆ ಅತ್ಯಂತ ಮಹತ್ವದ ಮತ್ತು ಪೂಜನೀಯವಾದಂಥ ಸ್ಥಾನ ಇದೆ. ತಿರುಪತಿ ಸೇರಿದಂತೆ ದಕ್ಷಿಣ ಭಾರತದ ಪ್ರಮುಖ ದೇವಾಲಯಗಳಲ್ಲಿ ಅಭಿಷೇಕಕ್ಕೆ ಇಂಥ ಕಪಿಲ ಗೋವಿನ ಹಾಲೇ ಬೇಕು. ದಿನಕ್ಕೆ 1-1.5 ಲೀಟರ್ ಹಾಲನ್ನು ಮಾತ್ರ ಉತ್ಪಾದಿಸುವಂಥ ಇದರ ಹಾಲನ್ನು A2 ಅಂತ ವರ್ಗೀಕರಿಸಲಾಗ್ತದೆ. ಸಂಶೋಧನೆಯ ಪ್ರಕಾರ ಶುದ್ಧ ತಳಿಯ ಮಲೆನಾಡುಗಿಡ್ಡ ಹಸುವಿನಿಂದ ತಯಾರಿಸಿದಂಥ A2 ತುಪ್ಪ ಒಮೆಗಾ-3 ಕೊಬ್ಬಿನ ಆಮ್ಲಗಳ ಅತ್ಯಧಿಕ ಅಂಶವನ್ನು ಹೊಂದಿರುತ್ತದೆ. ಸಹಜವಾಗಿಯೇ ವಿವಿಧ ಆಯುರ್ವೇದೀಯ ಮತ್ತು ಔಷಧೀಯ ಗಿಡಮೂಲಿಕೆಗಳಲ್ಲೂ ಇದರ ತುಪ್ಪವನ್ನೇ ಬಳಸ್ತಾರೆ ಸ್ನೇಹಿತರೆ. ಇಂಥ ಶುದ್ಧ ಮಲೆನಾಡು ಗಿಡ್ಡದ ತುಪ್ಪದ ಜೊತೆ ಗಾಣದಿಂದ ತಯಾರಿಸಿದಂಥ ಶುದ್ಧವಾದಂಥ ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಎಳ್ಳು ಎಣ್ಣೆಯಂಥ ಖಾದ್ಯ ತೈಲಗಳು, ಮಾವಿನ ಮಿಡೈ ಸೇರಿದಂತೆ ಮಲೆನಾಡಿನ ವೈವಿಧ್ಯಮಯ ಉಪ್ಪಿನಕಾಯಿಗಳು, ಹಪ್ಪಳ, ಅರಿಶಿನ ಪುಡಿ, ಸೀಗೆ ಪುಡಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಅಲ್ಲದೆ ದೇಶಿ ತಳಿಯ ಕೆಂಪಕ್ಕಿಗಳು, ಒಂದು ಕಾಲಿನಲ್ಲಿ ಮಲೆನಾಡಿನಲ್ಲಿ ಜನಪ್ರಿಯವಾಗಿದ್ದಂಥ ಸಣ್ಣವಾಳದ ಅಕ್ಕಿ, ಸೆಮಿ ಪಾಲಿಶ್ ಅಕ್ಕಿ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳೆಲ್ಲವೂ ಅತ್ಯಪರೂಪದ ಅನೇಕ ಸಂಗತಿಗಳು, ಅನೇಕ ವಸ್ತುಗಳು ಈ ರೈತ ಉತ್ಪಾದಕ ಕಂಪನಿಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ವಿರಳದಲ್ಲಿ ಅತ್ಯಂತ ವಿರಳವಾದಂಥ ರೈತ ಉತ್ಪಾದಕ ಕಂಪನಿ ಅಂತ ಹೆಗ್ಗಳಿಕೆಯನ್ನು ಇದು ಗಳಿಸ್ಕೊಂಡಿದೆ. ಮಾತ್ರವಲ್ಲ, ಸಾವಯವವಾದಂಥ ತರಕಾರಿಗಳು, ಸೊಪ್ಪುಗಳು, ಹಣ್ಣು ಮತ್ತಿತರ ವಸ್ತುಗಳು, ಗೋಮೂತ್ರದಿಂದ ತಯಾರಿಸಿದಂಥ ಅರ್ಕದಂಥ ಉತ್ಪನ್ನಗಳು, ಗೋಮಯದಿಂದ ತಯಾರಿಸಿದಂಥ ಧೂಪ, ಭಸ್ಮ ಇತ್ಯಾದಿಗಳನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಡಲಾಗಿದೆ. ಆಸಕ್ತರಿಗೆ ಇವನ್ನು ಬೇರೆಡೆಗೂ ಪೂರೈಸಲಾಗ್ತದೆ. ನೀವು ಆರ್ಡರ್ ಮಾಡಿದರೆ ನಿಮ್ಮ ಸ್ಥಳಕ್ಕೆ ಇದನ್ನು ಪೂರೈಕೆ ಮಾಡಲಾಗುತ್ತದೆ. ಹೌದು, ಈಗಾಗಲೇ ಹೇಳಿದ ಹಾಗೆ ಮಲೆನಾಡು ಗಿಡ್ಡದ ಗೋತಳಿ ಅವಸಾನದ ಅಂಚಿನಲ್ಲಿದೆ. ಸಣ್ಣ ಗಾತ್ರದ ಈ ಹಸುಗಳು ನೀಡುವ ಅತ್ಯಲ್ಪ ಹಾಲಿನಿಂದ ತುಪ್ಪ ತಯಾರಿಸುವುದು ಸುಲಭವಾದಂಥ ಮಾತಲ್ಲ. ಆದರೆ ಹಾಗಾಗಿ ಇದು ಸಹಜವಾಗಿ ದುಬಾರಿ ಕೂಡ. ಬೇರೆ ಕಡೆಗಳಲ್ಲಿ ಮಲೆನಾಡು ಗಿಡ್ಡ ತುಪ್ಪದ ಬೆಲೆ 1 ಕೆಜಿಗೆ 3000 ರೂಪಾಯಿವರೆಗೂ ಇದೆ. ಆದರೆ ಇಲ್ಲಿ ಮಲೆನಾಡು ಗಿಡ್ಡದ ತುಪ್ಪದ ಕೆಜಿ 1700ರಂತೆ ರೈತರಿಂದ ನೇರವಾಗಿ ಖರೀದಿಸಿ ಲಾಭವಿಲ್ಲದೆ ಮಾರಾಟ ಮಾಡಲಾಗುತ್ತದೆ. ಎಲ್ಲ ವಸ್ತುಗಳು ಸೂಪರ್ ಆದಂಥ ಕ್ವಾಲಿಟಿಯನ್ನು ಹೊಂದಿದೆ. ಮೊದಲೇ ಆರ್ಡರ್ ಮಾಡಿದರೆ ಸಾಕಷ್ಟು ಪ್ರಮಾಣದ ಮಲೆನಾಡು ಗಿಡ್ಡದ ತುಪ್ಪವನ್ನು ಸಹ ಸರಬರಾಜು ಮಾಡಲಾಗ್ತದೆ. ಈ ಸಂಸ್ಥೆಯ ಬಗ್ಗೆ, ಇಲ್ಲಿ ಮಾರಾಟಕ್ಕೆ ಸಿಗುವಂಥ ವಸ್ತುಗಳು, ಇದರ ಪರಿಕಲ್ಪನೆ ಇತ್ಯಾದಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಸ್ಥೆಯ ಪ್ರವರ್ತಕರೇ ಆದಂಥ ನಾಗೇಂದ್ರ ಸಾಗರ್ ಹಾಗೂ ರಾಧಾಕೃಷ್ಣ ಬಂದಗದ್ದೆಯವರನ್ನ ಮಾತಾಡಿಸೋಣ. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ, ನಾನು ರಾಧಾಕೃಷ್ಣ ಭಡ್ತಿ. ಬನ್ನಿ ಮಾತಾಡ್ಸ್ಕೊಂಡು ಬರೋಣಂತೆ. ನಮಸ್ಕಾರ, ಹಸಿರುವಾಸಿ ಚಾನಲ್ಗೆ ನಿಮ್ಮಿಬ್ಬರಿಗೂ ಅತ್ಯಂತ ಆದರವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಾಗೇಂದ್ರ ಸಾಗರ್ ಮತ್ತು ರಾಧಾಕೃಷ್ಣ ಬಂದಗದ್ದೆ ನಮ್ಮ ಚಾನಲ್ನ ಜೊತೆಗೆ ಇದ್ದಾರೆ. ಹೇಗೆ ಈ ಕಲ್ಪನೆ ಒಡಮೂಡಿತು?
ಕೃಷಿ ಅಂತ ಹೇಳಿದರೆ ನಾವು ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನು ಮಾಡ್ಕೊಂಡು ಬಂದವರು. ಆಗಾಗ ಭೇಟಿ ಆಗ್ತಾಯಿತ್ತು. ಭೇಟಿ ಆಗಿಬಿಟ್ಟು ಈಗ ಹೈನುಗಾರಿಕೆಯಲ್ಲಿ ಮಲೆನಾಡಿನಲ್ಲಿ ಅದರದ್ದೇ ಆದಂಥ ಸಮಸ್ಯೆಗಳಿವೆ. ಇದು ಕೇವಲ ಹಾಲು ಉತ್ಪಾದನೆಯನ್ನು ಮಾಡುವ ಹಂಬಲದಿಂದ ಹೋದರೆ ನಮ್ಮ ಮಲೆನಾಡಿನಲ್ಲಿ ಹೈನುಗಾರಿಕೆ ಲಾಭದಾಯಕ ಅಲ್ಲ.
ಹೈನುಗಾರಿಕೆಗೂ ಹಸು ಸಾಕಾಣಿಕೆಗೂ ಭಾಳ ವ್ಯತ್ಯಾಸ ಇದೆ. ನಮ್ಮ ಮಲೆನಾಡಿಗೆ ಹೈನುಗಾರಿಕೆ ಲಾಭದಾಯಕವಾಗಿ ಹೈನುಗಾರಿಕೆ ಮಾಡೋದು ಹೇಗೆ ಅಂಥೇಳಿ ಈ ಮಿಶ್ರತಳಿಯ ಹಸುಗಳು ಇಂಟ್ರೊಡ್ಯೂಸ್ ಆದಮೇಲೆ ಒಂದೊಂದಾಗಿ ಈ ಕೊಂಡಿಗಳು ಕಳಚ್ತಾ ಬಂದವು. ಹಾಗಾಗಿ ನಮಗೇನು ಅನ್ನಿಸ್ತು ಅಂತ ಹೇಳಿದರೆ, ಇಲ್ಲಿ ಈ ದೇಸಿ ಹಸುಗಳು, ಅದರಲ್ಲೂ ಮಲೆನಾಡು ಗಿಡ್ಡ ತಳಿ ಏನು ನಮ್ಮಲ್ಲಿ ತಲಾಂತರದಿಂದ ಬಂದಿದೆ, ಇವು ಬಹಳ ಸುಲಭದ್ದು. ಆದರೆ ಯಾವ್ದೋ ಕಾರಣದಿಂದ ಅದು ನಮ್ಮ ಕೃಷಿಕರಿಂದ ದೂರ ಆಗ್ತದೆ. ನಾವು ಯಾಕೆ ಈ ತಳಿಯನ್ನು ಸಂರಕ್ಷಣೆ ಮಾಡಿ, ಇದನ್ನು ಅಭಿವೃದ್ಧಿ ಮಾಡಿ, ಇದರ ಪ್ರಾಡಕ್ಟ್ಗಳನ್ನು ಮಾಡಿ ಒಂದು ಸಂಸ್ಥೆಯನ್ನು ಒಂದು ಸಾಂಸ್ಥಿಕ ರೂಪ ಯಾಕೆ ಕೊಡಬಾರ್ದು ಅಂತೇಳಿ ನಾವು ಯೋಚನೆ ಮಾಡಿದ್ವಿ. ಆಗಾಗ ಸೇರ್ತಿದ್ವಿ. ನಮಗೆ ಪಶುವೈದ್ಯಕೀಯ ಇಲಾಖೆಯವರು ಸೇರಿಕೊಂಡ್ರು ನಮ್ಮ ಜೊತೆಗೆ. ಆಗ ಈ ಕಲ್ಪನೆ ಬಂದಿದ್ದು ಮಲೆನಾಡು ಗಿಡ್ಡ ರೈತ ಉತ್ಪಾದಕ ಕಂಪನಿ ಅಂತೇಳಿ ಯಾಕೆ ಮಾಡಬಾರ್ದು ಅಂತ.
ಎಷ್ಟು ಜನರ ಮೂಲ ಕಲ್ಪನೆ ಇದು?
ಇದು ನಾವು ಕೇವಲ ಒಂದು 8-10 ಜನ ಸೇರ್ಕೊಂಡಿದ್ವಿ, ಆಗಾಗ ಸೇರ್ಕೊಳ್ತಾ ಇದ್ವಿ. ಸೊ 8-10 ಜನಗಳು ಸೇರ್ಕೊಂಡ್ಬಿಟ್ಟು ಕಡೆಗೆ ಇದನ್ನೆಲ್ಲ ಮಾಡಿ ನಮಗೆ ಆದಂಥ ನಮ್ಮ ಸ್ನೇಹಿತ ವರ್ಗ ದೊಡ್ಡದಿದೆ, ನಮ್ಮ ರೀತಿಯೇ ಚಿಂತನೆ ಮಾಡೋರ್ದು ಎಲ್ಲ ಇದಿದೆ.
ಹ್ಮ್
ಸೊ ಒಬ್ಬೊಬ್ಬರನ್ನೇ ಭೇಟಿಯಾಗಿ ಇದೆಲ್ಲ ಮಾಡ್ತೇವೆ.
ಹ್ಮ್
ಹೌದು, ಇದು ಆಗಬಹುದು, ಇದು ಖಂಡಿತ ಆಗಬೇಕಾದಂಥ ಒಂದು ಕೆಲಸ ಅಂತೇಳಿ. ಸೊ ಅವಾಗ ನಾವು
ಎಷ್ಟು ವರ್ಷದ ಹಿಂದಿನ ಕಲ್ಪನೆ ಇದೀಗ?
ಇದು ಸುಮಾರು 2 ವರ್ಷಗಳಿಂದ ನಾವು ಇದ್ರ ಬಗ್ಗೆ ಚಿಂತನೆ ಮಂಥನ ಮಾಡ್ತಾ ಇದ್ವಿ. ಕಳೆದ ವರ್ಷ ಇದನ್ನು ನಾವು ಈ ಸಾಂಸ್ಥಿಕ ರೂಪ ಕೊಡಬೇಕು ಅನ್ನೋ ಇದರಲ್ಲಿ ಈ ರೈತ ಉತ್ಪಾದಕ ಕಂಪನಿ ಅಂದರೆ 1,000 ಷೇರುದಾರರನ್ನು, ಹೈನುಗಾರರನ್ನು ಒಳಗೊಂಡು ಮಾಡುವಂಥ ಕಂಪನಿಯನ್ನು ಮಾಡೋಣ. ಹೌದು,
ಈ ರೈತ ಉತ್ಪಾದಕ ಸಂಸ್ಥೆಗೂ ರೈತ ಸಹಕಾರಿ ಸಂಸ್ಥೆಗೂ ಇರುವಂಥ ವ್ಯತ್ಯಾಸ ಏನು ಅಂತ?
ಅದು ಅಂತ ಹೇಳಿದ್ರೆ ಅದು ಸಹಕಾರ ಸಂಸ್ಥೆ.
ಹ್ಮ್
ಅಲ್ಲಿ ಏನಂತ ಹೇಳಿದರೆ ರೈತರಿಗೆ ನೆರವಾಗುವಂಥ ಕೆಲಸಗಳಾಗ್ತವೆ ಆತ.
ಹ್ಮ್
ಆದರೆ ಇಲ್ಲಿ ಏನಂತ ಹೇಳಿದರೆ ಒಂದು ಕಾರ್ಪೊರೇಟ್ ಕಂಪನಿಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ.
ಓ,
ಇದನ್ನ ಏನಂತೇಳಿ ರೈತರಿಗೆ ಆದಾಯ ತಂದು ಕೊಡಬೇಕು. ಇಂದು ಎಲ್ಲದನ್ನು ಕೂಡ ನಾವು ಆದಾಯವನ್ನು ನಾವು ನಿರೀಕ್ಷೆ ಮಾಡ್ತೇವೆ.
ಅಂದರೆ ಈ ಕಂಪನಿಯ ಸದಸ್ಯನಾಗುವನು ಅಥವಾ ಷೇರುದಾರ ಆಗಿರುವನು ಕಡ್ಡಾಯವಾಗಿ ಮಲೆನಾಡು ಗಿಡ್ಡವನ್ನು ಸಾಕ್ತಾ ಇರಬೇಕು ಅಂತನಾ ಹೇಗೆ?
ಹೌದು, ಅಂದರೆ ನಮ್ಮ ಏನಂತ ಹೇಳಿದ್ರೆ ಮೊದಲನೇ ಆದ್ಯತೆ ಆತ ಮಲೆನಾಡು ಗಿಡ್ಡ ಹಸು ಸಾಕಾಣಿಕೆ ಮಾಡಬೇಕು, ರೈತ ಆಗಬೇಕು, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಟ್ಲೀಸ್ಟ್ ಅವನು ಇದ್ರ ಜೊತೆಗೆ ಜೊತೆ ಜೊತೆಯಾಗಿ ನಡೀಲಿಕ್ಕೆ ಬೇಕು.
ಇಲ್ಲ, ಫಾರ್ ಎಕ್ಸಾಂಪಲ್ ನಾನೊಬ್ಬ ಕೃಷಿಕ ಅಲ್ಲ, ಆದರೆ ಮಲೆನಾಡು ಗಿಡ್ಡವನ್ನು ತುಂಬ ಸಮೃದ್ಧವಾಗಿ ಸಾಕಿ ಸಲಹೆ ಮಾಡ್ತಾ ಇದ್ದೇನೆ, ಆ ಉದ್ಯಮವನ್ನು ಕೈಗೊಂಡಿದ್ದೇನೆ, ಅಂದರೆ ಪಶುಸಂಗೋಪನೆ ಉದ್ಯಮವನ್ನು ಮಾಡ್ತಾ ಇದ್ದೇನೆ, ನಾನು ಮೆಂಬರ್ ಆಗ್ಬೋದಾ?
ಆಗ್ಬೋದು ಖಂಡಿತ. ಯಾಕಂತ ಹೇಳಿದ್ರೆ ಅವರ ಸಂಖ್ಯೆನೇ ನಮ್ಮ ಮಲೆನಾಡಿನಲ್ಲಿ ಬಹಳ ದೊಡ್ಡ ಇದೆ.
ಕರೆಕ್ಟ್.
ಎಲ್ಲ ಕೃಷಿಕರು ಎಲ್ಲ ಈ ರೀತಿ ಷೇರುದಾರರು ಕೃಷಿಕನೇ ಆಗಬೇಕಂತ ಕಟ್ಟಳೆ ಪರ್ಟಿಕ್ಯುಲರ್ಲಿ ಈ ಕಂಪನಿಯಲ್ಲಿ ಇಲ್ಲ. ಅವನು ಹಸು ಸಾಕಾಣಿಕೆ ಮಾಡ್ತಾ ಇದ್ರೆ, ಅದರಲ್ಲೂ ಮಲೆನಾಡು ಗಿಡ್ಡ ಹಸು ಸಾಕಾಣಿಕೆಯನ್ನು ಮಾಡ್ತಾ ಇದ್ರೆ ಅವನ ಶೇರನ್ನು ನಾವು ತಗೊಳ್ತೀವಿ.
ಓಕೆ ಓಕೆ ಈ ನಿಮ್ಮ ಈ ಎಲ್ಲ ಒಟ್ಟು ಎಷ್ಟು ಉತ್ಪನ್ನಗಳಿವೆ?
ನಾವು ಅಂದರೆ ಈ ಗೋಮಯ ಮತ್ತು ಗೋಮೂತ್ರವನ್ನು ಆಧರಿಸಿಕೊಂಡು ಸುಮಾರು 18ರಿಂದ 20 ಉತ್ಪನ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಆಯಿತಾ?
ಯಾವ್ದ್ಯಾವುದು ಹೇಳ್ಬಿಡಿ.
ಅದರಲ್ಲಿ ಮುಖ್ಯವಾಗಿ ನಾವು ಫೋಕಸ್ ಮಾಡಿರುವಂಥದ್ದು ಸೋಪುಗಳು.
ಹಾಂ.
ಸೋಪ್ ಮಾಡ್ತೇವೆ, ಆಮೇಲೆ ಗೋ ಅರ್ಕ ಮಾಡ್ತೇವೆ, ಗೊಬ್ಬರವನ್ನು ಮಾಡಿಸ್ತೇವೆ.
ಹ್ಞೂ
ಮೇಯ್ನಾಗಿ ಇಲ್ಲಿ ಅವಶ್ಯಕತೆ ಇರೋದು ಗೊಬ್ಬರ ಮಾಡ್ತೇವೆ, ಸಗಣಿ ಪುಡಿಯನ್ನು ಮಾಡಿಸ್ತೇವೆ, ಹಣತೆಯನ್ನು ಮಾಡಿಸ್ತೇವೆ, ಆಯಿತಾ?
ಹ್ಞೂ ಹ್ಞೂ
ಆಮೇಲೆ ಧೂಪವನ್ನು ಮಾಡಿಸ್ತೇವೆ, ಈ ರೀತಿಯಾದಂಥ ವಿಭೂತಿಯನ್ನು ಮಾಡಿಸ್ತೇವೆ, ಆಯಿತಾ?
ಹ್ಞೂ ಹಾಂ.
ಆಮೇಲೆ ದಂತ ಶುದ್ಧಿ ಪೌಡ್ರನ್ನು ಮಾಡಿಸ್ತೇವೆ, ಹಲ್ಲು ಪುಡಿ, ಈ ಥರದ್ದನ್ನು ಮಾಡಿಸ್ತೇವೆ.
ಹಲ್ಪುಡಿ. ಹ್ಞೂ ಓಕೆ.
ಸೊ ಇದರಲ್ಲಿ ಏನಂತ ಹೇಳಿದರೆ, ಈ ಕಂಪನಿಯಲ್ಲಿ 3 ಪಾರ್ಟನ್ನು ನಾವು ಇಟ್ಕೊಂಡಿದ್ದೀವಿ.
ಹ್ಞೂ
ಒಂದು ಕ್ಷೀರೋತ್ಪನ್ನಗಳು, ಹಾಲಿನ ಉತ್ಪನ್ನಗಳು.
ಹ್ಞೂ
ಮಲೆನಾಡು ಗಿಡ್ಡ ಹಸು ಅಂತ ಹೇಳಿದರೆ ಅದರಲ್ಲಿ ಸೀಮಿತವಾಗಿ ಅದು ಹಾಲು ಕೊಡ್ತದೆ. 1ರಿಂದ 2 ಲೀಟರ್ ಹಾಲು ಕೊಟ್ಟರೆ ಭಾಳ ಹೆಚ್ಚು.
ಹ್ಞೂ
ಅದರಿಂದ ಅದರ ತುಪ್ಪಕ್ಕೆ ಬಹಳ ಬೇಡಿಕೆ ಇದೆ.
ಹ್ಞೂ ಆಯುರ್ವೇದೀಯ ಔಷಧಿಗಳಲ್ಲಿ ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಅದನ್ನು ನಾವು ಔಷಧೀಯ ಗುಣಗಳು ಜಾಸ್ತಿ ಇದೆ, ಆಯಿತಾ? ಅದರಲ್ಲಿ ಅದನ್ನು ಉಪಯೋಗಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ, ಮತ್ತು ಅದಕ್ಕೆ ಅದರದ್ದೇ ಆದಂಥ ಒಂದು ಫ್ಲೇವರ್ ಇರ್ತದೆ.
ಹ್ಞೂ
ಮತ್ತು ಆ ಕಾರಣದಿಂದ ಅದನ್ನು ಮಾಡ್ತಾ ಇದ್ದೇವೆ.
ಹ್ಞೂ
ನೆಕ್ಸ್ಟು ನಾವು ಅದರ ಹಾಲನ್ನು ಬಳಸಿಬಿಟ್ಟು ಐಸ್ ಕ್ರೀಮನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ದೇಸಿ ಹಾಲಿನ ನ್ಯಾಚುರಲ್ ಐಸ್ ಕ್ರೀಮ್ಸ್ಗಳು.
ಓ. ಹ್ಞೂ
ಸೊ ಈ ರೀತಿ ಇದೆ. ಇದು ಕ್ಷೀರೋತ್ಪನ್ನಗಳಾಯಿತು.
ಹ್ಞೂ
ಆದರೆ ಅದು ನಮಗೆ ಫೋಕಸ್ ಮಾಡಿರೋದು ಗವ್ಯೋತ್ಪನ್ನಗಳ ಬಗ್ಗೆ. ಸೊ ಈಗ ಯಾಕಂದರೆ ಭಾಳ ದೊಡ್ಡ ಬೇಡಿಕೆ ಇರುವಂಥದ್ದು ಗೊಬ್ಬರಕ್ಕೆ. ಸೊ ಗೊಬ್ಬರ ಇರ್ಬೋದು, ಆಮೇಲೆ ಈ ರೀತಿಯ ಸೋಪು ವಗೈರೆ ಇವುಗಳು ಇರಬಹುದು.
ಹ್ಞೂ
ಇದು ಗವ್ಯೋತ್ಪನ್ನಗಳಾಯಿತು.
ಹ್ಞೂ
ಇನ್ನು ಮೂರನೇದಾಗಿ ನಮ್ಮ ಇದಿರುವಂಥದ್ದು, ಯಾರು ಮಲೆನಾಡು ಗಿಡ್ಡ ಹಸುವನ್ನು ಸಾಕಾಣಿಕೆ ಮಾಡಿಬಿಟ್ಟು ಕೃಷಿ ಮಾಡ್ತಾ ಇದ್ದಾರೋ ಅವರ ಉತ್ಪನ್ನಗಳು, ಕೃಷಿ ಉತ್ಪನ್ನಗಳಿದೆಯಲ್ಲ, ಅಡಿಕೆಯನ್ನು ಹೊರತುಪಡಿಸಿ
ಅಂದರೆ ಪರೋಕ್ಷವಾಗಿ ಅದು ಗವ್ಯೋತ್ಪನ್ನವನ್ನು ಬಳಸಿ ಬೆಳೆದಂಥದ್ದು.
ಹೌದು, ಮಲೆನಾಡು ಗಿಡ್ಡದ ಇದರಿಂದಲೇ ಪ್ರಭಾವದಿಂದಲೇ ಬೆಳೆದಿರುವಂಥದ್ದು.
ಹೌದು ಹೌದು.
ಸೊ ಆ ರೀತಿಯ ಉತ್ಪನ್ನಗಳನ್ನು ಕೂಡ ನಾವು ತೆಗೆದುಕೊಂಡು ಸ್ಪೈಸಸ್ ಇರ್ಬೋದು, ಅಕ್ಕಿ ಇರ್ಬೋದು, ಬೆಲ್ಲ ಇರ್ಬೋದು, ತರಕಾರಿ ಇರ್ಬೋದು, ಅವ್ರು ಬೆಳೆದಿರೋ ಹಣ್ಣು ಹಂಪಲ ಇರ್ಬೋದು, ಇವೆಲ್ಲವನ್ನು ಕೂಡ ಮಾರುಕಟ್ಟೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಇದನ್ನು ಕೂಡ ನಾವು ಫೋಕಸ್ ಮಾಡ್ತಾ ಇದ್ದೇವೆ.
ಓಕೆ.
ಇನ್ನೇನಂತ ಹೇಳಿದರೆ, ಕೊನೆಯದಾಗಿ ನಮ್ಮ ಈ ರೈತ ಮಹಿಳೆಯರಿಗಿರಬಹುದು, ಅವರಿಗೆ ಈ ಎಂಟರ್ಪ್ರೆನರ್ಶಿಪ್ಪನ್ನು ಡೆವಲಪ್ ಮಾಡಿಬಿಟ್ಟು ಅವರು ಅಂದರೆ ನಮ್ಮ ಮಲೆನಾಡಿನ ಮೂಲ ಹಪ್ಪಳ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಸಂಡಿಗೆ ಇರ್ಬೋದು, ಇತರ ಏನೇ ಉತ್ಪನ್ನಗಳನ್ನು ಕೂಡ ಮಾಡಿಬಿಟ್ಟು ಅವರಿಗೆ ಇದೊಂದು ವೇದಿಕೆಯಾಗಿ ಇಲ್ಲಿಂದ ಅವರು ಹೆಚ್ಚಿನ ಆದಾಯ ಗಳಿಸುವ ಹಾಗಾಗಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಈ ದಿಸೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.